ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ನಿಮಗೆ ಹೇಳಕತ್ತೀನಿ. ನೆಕ್ಸ್ಟ್ ನಮ್ಮ ಅಧ್ಯಕ್ಷರೇ, ಆಯುಷ್ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷರೇ ಡಾಕ್ಟರ್ ಸಂಜೀವ್ ನಾರಪ್ಪನವ್ರ ಸರ್ ಅವರೇ, ಮತ್ತು ನಮ್ಮ ತಾಲೂಕು ರೋಣ ಗಜೇಂದ್ರಗಡ ತಾಲೂಕಿನ ಸರ್ಕಾರಿ ನೌಕರರ ಅಧ್ಯಕ್ಷ ಅಂತ ಡಾಕ್ಟರ್ ಹಾದಿಮನಿ ಸರ್ ಅವರೇ, ಲೋಕಾಪುರಿ ಸರ್ ಅವರೇ, ನಮ್ಮ ಆಯುಷ್ ವೈದ್ಯಾಧಿಕಾರಿ ಸಂಘದ ಸೆಕ್ರೆಟ್ರಿ ಎ ಮೇಡಮ್ ಅವರೇ, ಮೇಡಮ್ ಅವರೇ, ನಮ್ಮ ಫಿಫ್ಟಿ ಬೆಡ್ ಹಾಸ್ಪಿಟಲ್ ಹಾಸ್ಪಿಟ್ಲದ ಎ ಆದಂಥ ಮುಪ್ಪಣ್ಣವ್ರು ಸರ್ ಅವರೇ, ನಮ್ಮ ರವಿ ಸರ್ ಅವರೇ, ವಿನಾಯಕ್ ಸರ್ ಅವರೇ, ನಮ್ಮ ಧ್ವನಿ, ಆಯುರ್ವೇದದ ಧ್ವನಿ, ಆಯುಷ್ಯದ ಧ್ವನಿ, ಯೋಗದ ಧ್ವನಿ, ನಮ್ಮ ಗದಗ ಜಿಲ್ಲೆಯ ಆಯುಷ್ ಇಲಾಖೆಯ ಧ್ವನಿಯಾದಂಥ ನಮ್ಮ ಕಮಲಾಕರ್ ಸರ್ ಅವರೇ. ಯಾಕಂದ್ರೆ ಎಲ್ಲರೂ ಸ್ವಲ್ಪ ಸಮಸ್ಯೆ ಇರ್ತಾವ ಅವರು, ಕೆಲವೊಂದು ಫ್ಯಾಮ್ಲಿ ಇರ್ಬೋದು, ಮನೆಯವ್ರು ಊರಿಗೆ ಹೋಗ್ಯಾರ, ಎಲ್ಲರೂ ಕಮಲಾಕರ್ ಏನಾರು ಯಾರಿಗಾರ ಹೇಳೋಗ್ಯಾರೇನ್ರಿ ಅಂತ ಇಲ್ಲ ಹೇಳ್ಯಾರ, ಸ್ವಲ್ಪ ಇದೈತಿ, ಸ್ವಲ್ಪ ಬರ್ತಾರ ಅವ್ರು ಅನ್ಕೋತಿದ್ವಿ. ಯಾಕಂದ್ರೆ ನಮ್ಮ ಧ್ವನಿ ಅವ್ರು ಬಂದ ಕೂಡಲೇ ಸ್ಟಾರ್ಟ್ ಆಯ್ತು. ಯಾಕ್ರಿ ಸರ್? ಕರೆ ಹೇಳ್ರಿ, ಅದೊಂಥರ ಧ್ವನಿ ಅದು ನಮಗೆ ಸ್ವಲ್ಪ ಲೇಟಾಗಿ ಚಾಲು ಆದರೂ ಕಂಟಿನ್ಯೂ ಇರ್ತೈತಿ. ದೇವ್ರೇ ಅಂಧೇರ್ನೇ ಅಂತಾರಲ್ಲ ಆ ಥರ ನಾನ್ ಸ್ಟಾಪ್ ಗದಗ ಬೆಟಗೇರಿ ಅಥವಾ ಬೆಟಗೇರಿಯ ಎಲ್ಲ ಓಣಿ ಓಣ್ಯಾಗೆಲ್ಲ ಎಲ್ಲ ವಾರ್ಡ್ಗಳಲ್ಲಿ ಅಗದಿ ಪ್ರತಿಧ್ವನಿ ಆಗುವಂಥ ರೀತಿಯಲ್ಲಿ ಅವರು ಎಲ್ಲ ಆಯುರ್ವೇದ ಬಗ್ಗೆ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾರಪ್ಪನವ್ರ ಸರು ಹೇಳಿದ್ದಾರೆ, ಆಮೇಲೆ ನಮ್ಮ ಮಾಂತೇಶ್ ಅವರು ಹೇಳಿದ್ದಾರೆ, ನಮ್ಮ ಲೋಕಾಪುರಿ ಸರ್ ಅವರು ಮಾಹಿತಿ ಹೇಳಿದ್ದಾರೆ, ಪ್ರತಿಯೊಬ್ಬರು ಡಾಕ್ಟ್ರು ಹೇಳ್ಯಾರ, ನಮ್ಮ ಯೋಗ ಟೀಚರ್ ಅವರು ಧಾರವಾಡ ಯಾರು ಅವರು ಹೇಳ್ಯಾರ ಅವರು, ಹಾಂ ಅವರು ನಮ್ಮ ಎಲ್ಲ ಪ್ರತಿಯೊಬ್ಬರು ಬಸವರಾಜ್ ಇರ್ಬೋದು, ಎಲ್ಲರೂ ಎಲ್ಲರೂ ಹೆಸರು ಕೊಟ್ಟು ಹೇಳ್ದಂಗಿಲ್ಲ, ಎಲ್ಲರೂ ಅಂದ್ರೆ ಎಲ್ಲರೂ ಹಾಂ ಎಲ್ಲರೂ ಮೇಡಮ್ಸು ಎಲ್ಲರೂ ಅಗದಿ ಖುಷಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೇಡಮ್ ಪ್ರತಿಯೊಬ್ಬರು ನೀವೆಲ್ಲ ಈ ರೀತಿಯಾಗಿ ನೀವು ಬಂದಿರಲ್ಲ.
ಇಲ್ಲೇ ಅದಾರ ಸರ್.
ಇದೇನು ನಮ್ದ್ರಾಗ ಯಾರು ಡಾಕ್ಟ್ರು ಯಾರು ಒಬ್ರು ಗೊತ್ತಾಗ್ಬಾರ್ದು. ನಮ್ಮ ಕೇರಿ ಒಳಗೆ ಒಬ್ರಿಗಿಂತ ಒಬ್ರು ಜಬರ್ದಸ್ತ್ ಅಂದಾಗ ಇಲಾಖೆಗೆ ಬೆಲೆ ಬರ್ತದೆ. ನಾವು ಡಿಫ್ರೆನ್ಸ್ ಕಾಣಕತ್ತೀವಿ ಅಂದ್ರೆ ನಮ್ಮದ್ರಾಗ ಏನೋ ಅಂತ ಒಂಥರ ಇದು ಮ್ಯಾರೇಜ್ ಸಂಭ್ರಮ ಅಥವಾ ಜಾತ್ರಾ ಯಾತ್ರಾ ಜಾತ್ರಾ ಸಂಭ್ರಮ ಟೈಪ್ ಒಂದು ಎಲ್ಲರೂ ಮನ್ಯಾಗ ಒಂದು ದೊಡ್ಡ ಹಬ್ಬ ಮಾಡ್ತಿರ್ತೀವಲ್ಲ, ಆ ಹಬ್ಬದಾಗ ಎಲ್ಲರೂ ಹೆಂಗೆ ಪ್ರತಿಯೊಬ್ಬರಿಗೆ ಇಂಪಾರ್ಟೆನ್ಸ್ ಇರ್ತೈತಿ. ಮನ್ಯಾಗ ಸಣ್ಣವರಿಂದ ದೊಡ್ಡವರವರೆಗೆ ಹಾಂ ಸಮಬಾಳು ಎಲ್ಲರಿಗೂ ಸಮ ಅನ್ನುವಂಥ ಉದ್ದೇಶ ನಂದು. ಅದಕ್ಕೆ ನೀವೆಲ್ಲರೂ ಕಮಲಾಕರ್ ಸರು ಅಥವಾ ನಮ್ಮ ಹಾದಿಮನಿ ಸರ್ ಹೇಳಿದ್ರಲ್ಲ, ಆ ಥರ ಎಲ್ಲರೂ ಶಿಸ್ತಾಗಿ ಬರ್ರಿ. ನಿಮಗೆ ಪ್ರೈಸ್ ಕೊಡೋದು ಯಾಕೆ ಬೇಡ ಅಂತೀನಿ ಅಂದ್ರೆ ಮತ್ತಲ್ಲೇ ಡಿಸ್ಪ್ಯೂಟ್ಸ್ ಬೇಡ, ಡಿಸ್ಪ್ಯೂಟ್ ಮಾಡೋದು ಬೇಡ. ಎಲ್ಲರೂ ನೀವು ನಿಮ್ಮ ನಿಮ್ಮ ಲೆವೆಲ್ನ್ಯಾಗ ಚೆಂದಾಗಿ ಬಂದು, ಈಗ ಅದು ಡಿ ಸಿ ಆಫೀಸು, ಹಾಂ, ಆ ಡಿ ಸಿ ಆಫೀಸ್ನ್ಯಾಗ ನಾವು ಹೇಳೋದೇ ಬೇಡ. ಕೆಲವೊಂದು ಕೆಲಸಗಳನ್ನು ನೀವೇ ಅಲ್ಲಿ ನೋಡಿದ್ರೆ ಗೊತ್ತಾಗ್ತಿರ್ತಾವೆ, ಇಂಥದ್ದು ಇಲ್ಲಿ ಮಾಡಿದ್ರೆ ಸರಿ ಆಕೈತಿ ಅಂತ. ಕೇಳೋದಿಲ್ಲ ಸರ್ ಅದು ಮಾಡಲೇನ್ರಿ ಅನ್ನಂಗಿಲ್ಲ. ನಿಮ್ದು ಮನೆ, ನಿಮ್ದು ಇಲಾಖೆ, ನಿಮ್ದು ಕಾರ್ಯಕ್ರಮ, ನೀವೇನೈತಿ ಮಾಡ್ಬೇಕು. ಯಾಕಂದ್ರೆ ಈಗ ನಾನು ನೋಡಿದೆ, ಈಗ ಕೆಲವೊಬ್ರು ಧನ್ವಂತರಿ ದೇವರ ಆಶೀರ್ವಾದ ಪಡ್ಕೊಳಕತ್ತಾರ, ಕೆಲವೊಬ್ರು ತಪ್ಪಿಸ್ಕೊಂಡು ಅಡ್ಡಾಡಕತ್ತಾರ. ಹಂಗಾಗ್ಬಾರ್ದು. ಎಲ್ಲರಿಗೂ ಧನ್ವಂತರಿ ಆಶೀರ್ವಾದ ಅಂದ್ರೆ ಆಶೀರ್ವಾದ ವೇಟ್ ಇರ್ತೈತಿ, ಅದ್ರ ಜೊತೆಗೆ ಆಶೀರ್ವಾದನೂ ಇರ್ತೈತಿ. ನೀವು ಏನು ಅನ್ಕೊಂಡ್ಬಿಟ್ಟಿರ್ತೀರಿ, ಈಗ ಮುಪ್ಪಣ್ಣವ್ರ ಸರ್ ಸುದೇ ಬರ್ಸಿದ್ವಿ ನಾವು, ಸರ್ ಏನ್ರಿ ವೇಟ್ ಆದ್ರೆ ಹೇಳ್ರಿ, ಅದು ಏನು ಇರ್ತಾವ್ರಿ ಸರ್ ಸರ್. ಕೆಲವೊಬ್ರು ದೂರ ದೂರ ಅಡ್ಡಾಡೋದು, ಹಿಂಗೆ ಮಾಡಬೇಡ್ರಿ. ಆಮೇಲೆ ಕೆಲವೊಬ್ರು ಬ್ಯಾನರ್ ಹಿಡ್ಕೊಂಡಾರ, ಒಂದಿಬ್ರು ಯಾರಪ್ಪ ಹೀರೋಗಳವರು, ನಾ ತಪ್ಸಿದ್ನಲ್ಲೋ ಯಾರು ಅವರು, ನೀನು ಆಮೇಲೆ ತಗೊಂಡವ, ನೀನು ಮತ್ತು ಇನ್ನೊಬ್ಬ ಯಾರು, ಇನ್ನೊಬ್ಬ ನಿನ್ನ ಜೊತೆಗಿದ್ನಲ್ಲ
ಅದು ಸರ್. ಕೆಳಗಿರ್ಬೇಕು ಸರ್.
ಅವ ಕೈ ನೋವಾಕತ್ತು ಹೋಗೇ ಬಿಟ್ನ ಅವ. ಅವ ಬೆಳಗಿಂದ ಪಾಪ ಇಬ್ರು ಸುಸ್ತಾಗ್ಬಿಟ್ರು ಅವರು.
ಹ್ಞೂ ಸರ್.
ನಾನು ಪ್ರತಿಯೊಬ್ಬರು ನೋಡ್ತಿರ್ತೀನಿ.
ಅಬ್ಸರ್ವ್.
ನಾವು ಸಾಹೇಬ್ರ ಅಂದ್ಕೊಳ್ಳಿ ಮುಂದೆ ಅಡ್ಡಾಡ್ತಿರಂಗಿಲ್ಲ, ಯಾವಾಗೂ ನಾನು ಹಿಂದೆ ಅಡ್ಡಾಡಿ ಅಭ್ಯಾಸ. ಏನೇನು ಸಮಸ್ಯೆ ಐತಿ ಹಿಂದೆ ಮುಂದಿನ ಹಿಂದೆ ಬಂದಾಗ ಗೊತ್ತಾಗತ್ತದ, ಹಿಂದವ್ರದ್ದು ಏನು ಸಮಸ್ಯೆ ಐತಿ, ಮುನ್ನವ್ರಿಗೆ ಏನು ಸಮಸ್ಯೆ ಐತಿ, ನಡಗ್ನವ್ರಿಗೆ ಏನು ಸಮಸ್ಯೆ ಐತಿ. ಯಾಕಂದ್ರೆ ಈಗಿಂದಲ್ಲ, ನಾನು ಆಯುಷ್ ಅಧಿಕಾರಿ ಅಂತಲ್ಲ, ನಾನು ಜನ ಸಾಮಾನ್ಯ ಒಂದು ವೈದ್ಯನಾಗಿ ಹೆಂಗೆ ಕೆಲಸ ಮಾಡ್ತಿದ್ದೆ ಅದೇ ರೀತಿ ಈಗಲೂ ಮಾಡಕತ್ತೀನಿ, ಈಗೂ ಮಾಡ್ತೀನಿ. ಅದಕ್ಕೆ ಅವರು ಈಗ ಬ್ಯಾನರ್ ಕೇಳಿದೆ ಅವ್ರು, ಕೈ ನೋವಾಕತ್ತಾವೇನಪ್ಪ ಅಂತಂದು. ಇಲ್ರಿ ಸರ್ ಅಂದ. ನನ್ಗೆ ಗೊತ್ತಾಯ್ತು, ನಾ ಹಿಡಿತೀನಿ ತೊಂಬ ಅಂತೇಳಿ ಮತ್ತೆ ಇವ್ನು ಕರೆದ್ವಿ, ಯಾರಪ್ಪ ಎಲ್ಲಿದಾನವ, ಹಾಂ ನೀನು ಕರೆದಿ. ಮತ್ತೊಬ್ರು ಯಾರೋ ಬಂದ್ರಲ್ಲ, ನೀನು ಇನ್ನೊಬ್ರು ಇಸ್ಕೊಂಡಿದ್ದು ಯಾರು, ಯಾರಪ್ಪ ಇನ್ನೊಬ್ರು, ಅವ್ನು ಬಿಟ್ಟು ಮತ್ತೊಬ್ಬ ಇಸ್ಕೊಂಡು ಯಾರು ಅವರು ಹೋಗ್ಯಾರ, ಅವಂಗೂ ಕಾಯಿ ನೋವು ಆಗತ್ತೆ. ಹಿಂಗಾಗ್ಬಿಡ್ತಾವ. ನಾವು ಏನೋ ಮಾಡ್ಬಿಡ್ತೀವಿ, ಲೋಡ್ ಒಬ್ರಿಗೆ ಇಬ್ಬರಿಗೆ ಬಿದ್ದು ಬಿಡ್ತಂದ್ರೆ ಪಾಪ ನಾಳೆನೂ ತಪ್ಪಿಸ್ಬಿಡ್ತಾರೆ ಅನ್ನೋ ಒಂದು ಲೆಕ್ಕದಾಗ ನಮ್ಗೆ ಬೇಜಾರಾಕೈತಿ. ಯಾಕಂದ್ರೆ ಹೆವಿ ಆಗಿಬಿಡ್ತೈತಿ. ಏನಪ್ಪ ನಾವು ಅಷ್ಟೇ ಇದೀವಿ, ಅಲ್ಲಿಂದ ಅಲ್ಲಿ ಇಷ್ಟು ಕೈ ಹಿಡ್ಕೊಂಡು ಬರ್ಬೇಕಂದ್ರೆ ಹಗರ್ ಕೆಲಸ ಅಲ್ಲ ಅದು. ನೀವ ಬರೀ ಇಷ್ಟು ಐದು ನಿಮಿಷ ಹಿಡ್ಕೋರಿ, ಗೊತ್ತಾಗತ್ತೆ ನಿಮ್ಗೆ. ಅದು ವೇಟ್ ಗಾಳಿಗೆ ಇಡೋದು ಅಷ್ಟು ಸರಳ ಇರಂಗಿಲ್ಲ. ಅದಕ್ಕೆ ನೀವು ತಪ್ಪಿಸ್ತಿರ್ಬೇಕು, ಕೈ ತಪ್ಪಿಸ್ತಿರ್ಬೇಕು ಅಂದಾಗ ಅದಕ್ಕೆ ಒಂದು ಇದಾಗತ್ತೆ. ಇಲ್ಲಿ ಇಬ್ಬರು ಹೆಗಲ ಮ್ಯಾಗ ಹಾಕೊಂಡು ಹಿಂಗೆ ಹೊಂಟು ಬಿಡ್ತಾರೆ, ಆ ಬ್ಯಾನರ್ ಹೋಗಿ ಹಿಂಗೆ ಮುದ್ದೆ ಆಗಿಬಿಡ್ತೈತಿ, ಕಾಣಂಗಿಲ್ಲ. ಅದಕ್ಕೆ ಅವ್ರಿಗೆ ಹೇಳಾಕತ್ತಿದ್ದೆ, ಹೇಳ್ತಾನೆ ಆಮೇಲೆ, ಮೊದ್ಲು ನೀವು ಇದ್ರಾಗದಿರಿ, ಜಾತಾದಾಗದಿರಿ, ದೂರ ದೂರ ಇರ್ರಿ ಅಂತೇಳಿ ಹಾಂ ಹೇಳಿದೆ. ಆ ಥರ ಎಲ್ಲರಿಗೂ ಯಾರಿಗೂ ತೊಂದರೆ ಆಗಬಾರ್ದು, ನೀವು ನೋಡ್ತಿರ್ಬೇಕು. ನಿಮ್ಮ ಅಂತಂದಿರ್ತಾರೆ ಅವರು, ಅವ್ನ ಕೈ ನೋಡಿದ್ರೆ ನಿಮ್ದು ಅಲ್ಲೇನ ಕೈ ನೋವಂಗಿಲ್ಲ, ನಿಮ್ದು ನೋಯ್ತಿರ್ತಾವೆ ಪಾಪ, ಅವ್ನ ಕೈ ನೋಯ್ತಿರ್ಬೇಕಂತ ಗೊತ್ತಾಗ್ತಿರ್ತೈತಿ, ತಪ್ಸ್ ತಪ್ಸಂಗಿಲ್ಲ. ಹಂಗೆ ಮಾಡಬೇಡ್ರಿ. ಆಮೇಲೆ ಏನೋ ಒಂದು ಸಣ್ಣ ವಿಷಯ ಇರ್ತೈತಿ, ನಿಮ್ಗೆ ಗೊತ್ತಾಗ್ತಿರ್ತೈತಿ ಇದು ಹಿಂಗೆ ಆಗ್ಬಾರ್ದು ಅಂತೇಳಿ, ಅವ್ನ ಅಲ್ಲೇ ಬಗೆಹರಿಸ್ಬಿಡ್ರಿ. ಹಾಂ, ಏನೋ ಆಗ್ತಿರ್ತಾವೆ, ಏನೋ ಸಮಸ್ಯೆ ಆಗ್ತಿರ್ತಾವೆ. ಈಗ ಅಲ್ಲಿ ಬಸ್ ಬಂದು ಬಿದ್ದ ಬಿದ್ದೈತಿ, ಒಮ್ಮೆಲೆ ಬಂದ್ಬಿಡ್ತದೆ.
ಹೌದೌದು.
ನಮ್ಮ ಎಲ್ರೆಟ್ಟಿಗೆ ಹೆಂಗೆ ಹೋದ್ರಿ ನಾನು ಇಲ್ಲಿ ಬಾಜುಗಿಂದ ಆಚೆ ಬಂದ್ಬಿಟ್ಟಿತ್ತು ಅದು.
ಹೌದು, ಬಾಜು ರಾಶಿ ಅದು.
ಏ ಎಲ್ರೆಟ್ಟಿ ಅಂತ ಹೋದ್ರಿ ನಾನು ಸಟ್ ನಾವು ಯಾರು ಸರ್ಸ್ಕೊಂಡ್ಬಿಡ್ಬೇಕು, ಹೌದಲ್ಲ?
ಹ್ಮ್.
ನೋಡ್ತಿರ್ಬೇಕು ಎಲ್ಲ.
ಹ್ಮ್.
ಆ ಥರ ಏನಾದ್ರು ಬಂದು ಬಿಟ್ಟೈತಿ, ನಡು ರೋಡ್ನ್ಯಾಗ ಬಂದ್ಬಿಟ್ಟೈತಿ ಅದು.
ಹೌದು.
ಯಾವ್ದಾರು ಅವ ಸಟ್ನ ಚಾಲು ಮಾಡಿ ಸ್ಪೀಡ್ ಬಂದ್ಬಿಟ್ಟ ಅವ, ಹೌದಲ್ರಿ?
ಹೌದೌದು.
ಒಮ್ಮೆಲೆ ರೈಸ್ ಮಾಡಿಬಿಟ್ಟ ಅವ. ಏನಾರ ಅನಾಹುತ ಆದ್ರೆ ಯಾರು ಜವಾಬ್ದಾರಿ?
ಯಾರ್ದು?
ಪಾಪ ಅವ್ರು ಮುಂದೆ ನೋಡಿ ಹೋಗ್ತಿರ್ತಾರೆ, ಹಿಂದೆ ಬಸ್ ಬರ್ತಿರ್ತಾವೆ. ಪ್ರತಿಯೊಂದು ಈಗ ನಮ್ದು ಅಷ್ಟಲ್ಲ, ನಮ್ಮ ಜಾತದಾಗ ಪಬ್ಲಿಕ್ಕಿಗೆ ತೊಂದರೆ ಆದರೂ ನಾವು ಜವಾಬ್ದಾರ ಅದಕ್ಕೆ. ಪೊಲೀಸರು ಇರ್ತಾರೆ ಬಿಡ್ರಿ, ಅವ್ರು ಏನು ಹೇಳ್ತಾರೆ, ಸರ್ ನಾವೆಲ್ಲ ಇವ್ರಿಗೆ ಹೇಳಿದ್ವಿ ರೀ, ಇವರ ಡಿಸ್ಟಿಕ್ ಆಫೀಸರ್ ಎಲ್ಲರಿಗೂ ಅತ್ತಾಗಿ ತೆಗ್ಬಿಟ್ಬಿಟ್ರು ಅಂತ ನಮ್ಮ ಹೆಸರು ಹೇಳ್ತಾರೆ ಅವ್ರು. ಯಾಕಂದ್ರೆ ಒಬ್ರ ಮ್ಯಾಗ ಒಬ್ರು ಹಾಕೊಂತ ಜೀವಕ್ಕೆ ಅಪಾಯ ಆದ್ರೆ ಯಾರು ಜವಾಬ್ದಾರು? ಅದಕ್ಕೆ ನೀವು ನೀವೇ ಆಮೇಲೆ ಇವ್ರು ಇರ್ತಾರಲ್ಲ, ಅಲ್ಲಿ ಸ್ಟೂಡೆಂಟ್ಸ್ ಬಂದಿರ್ತಾರೆ, ನೀವೆಲ್ಲ ಪ್ರತಿ ಪ್ರಬುದ್ಧ ಜ್ಞಾನ ಹೊಂದಿದವರು, ಅವ್ರಿಗೆಲ್ಲ ನೀವೇ ಕಂಟ್ರೋಲ್ ಮಾಡ್ಬೇಕು. ಈ ಬರ್ರಿ, ಹಂಗೆ ಹೋಗ್ರಿ ಅಂತ. ಏ ಅವ್ರು ಡಾಕ್ಟರ್ ರೀ, ನಮ್ಗಿಂತ ದೊಡ್ಡವ್ರು ಏನಿಲ್ಲ, ನನಗೆ ಹೇಳ್ರಿ ಅವ್ರು ಒಲ್ಲೆ ಅಂದ್ರೆ ಅಂದ್ರೆ ಸೀದಾ ಲೈನ್ ನಿಂತು ಬರ್ಬೇಕು ಅವರು. ಯಾಕ್ರಿ ಲೈನ್ ಲೈನ್ ಮೇಂಟೈನ್ ಮಾಡಬೇಕು.
ಹೌದು.
ಇಲ್ಲಿ ಈಗ ನಾವು ನೋಡೋದು ಶಿಸ್ತಿರ್ಬೇಕು ಯಾವಾಗಲೂ. ಶಿಸ್ತಿದ್ದಾಗ ಮೆರವಣಿಗೆಗೆ ಒಂದು ಇದಾಗತ್ತೆ, ಬೆಲೆ ಬರ್ತದೆ. ಹ್ಞೂ ಯಾಕಂದ್ರೆ ಆಮೇಲೆ ಪಿ ಎಸ್ ಐ ಬಂದು ನನಗೆ ಹೇಳ್ದ, ಏನು ಸರ್ ಅರ್ಧ ಮಂದಿ ಅಲ್ಲಿ ಇದ್ದೀರಿ, ಅರ್ಧ ಮಂದಿ ಇಲ್ಲಿ ಇದ್ದೀರಿ, ಏನಿದೆ ಹಕೀಕತ್ತಿ ಅಂತೇಳಿ ಅವರೇ ಹೇಳಿದರು.
ಇಂಟ್ರೆಸ್ಟ್ ರೀ ನಮ್ದ ನಾವೇ ಇದು ಮಾಡೋದು.
ನಬಿ, ನಾ ಏನು ಹೇಳಕತ್ತೀನಿ ಈಗ? ನಾ ಏನು ಹೇಳಿದೆ ಹೇಳ ಕುಂದ್ರಿ, ಆಮೇಲೆ ಹೇಳ್ತೀನಿ. ಹಾಂ, ಈಗ ಹಿಂಗೆಲ್ಲ ಇರ್ತಾವೆ ಏ, ವಿನಾಯಕ, ಹಿಂಗೆಲ್ಲ ಇರ್ತಾವೆ. ಅದಕ್ಕೆ ನಾವು ಏನೈತಲ್ಲ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಬರಬೇಕು, ಚಂದ ಮಾಡ್ಬೇಕು. ಈಗ ಅರ್ಧ ಜನ ಮುಂದೆ ಯಾರು ಗೊತ್ತಿರ್ಬೇಕು ನೋಡ್ರಿ, ಲೇಡೀಸ್ಗೆ ಹೇಳಿದ್ರು ಅವರು.
ಹ್ಮ್.
ನೀವು ಹೇಳಿದ್ರಲ್ಲ ಏನ್ರಿ, ಅರ್ಧ ಜನ ಅಲ್ಲಿ ಹಿಂದೆ ಹೊಳ್ಳಿ ನೋಡಿದ್ರಲ್ಲ, ಅವ್ರದ್ದು ತಮ್ಮ ಲೋಕನಾಗ ತಾವಿರ್ತಾವ. ಕೆಲವ್ರು ತಮ್ಮ ಲೋಕನ ಇರ್ತಾವ, ಲೋಕ ಅಂದ್ರೆ ಗೊತ್ತದ, ಅಂಥ ಲೋಕನೂ ಇರ್ತಾವ, ಇಂಥ ದೇವಲೋಕನೂ ಇರ್ತಾವ, ಎಲ್ಲ ನಮೂನಿ ಲೋಕ ಇರ್ತಾವು ಅವು.
ಎಲ್ಲ ಲೋಕ.
ಆಮೇಲೆ ಮೊದ್ಲು ನಮ್ದು ಏನೈತಲ್ಲ, ನಮ್ಮ ಆಯುರ್ವೇದ ಲೋಕಕ್ಕೆ ಇರ್ಬೇಕು ನಾವು. ಯಾಕಂದ್ರೆ ನಾವು ಇದರಿಂದ ಜೀವನ ನಮ್ಮದು, ಆಯುರ್ವೇದನ ನಮ್ಮ ಜೀವನ. ಅವ್ರಿಗೆಲ್ಲ ಅದಾದ್ರೆ ನಮಗೆ ಆಯುರ್ವೇದನ ಜೀವನ, ಆಯುಷ್ಯನ ಜೀವನ, ಇದರಿಂದ ನಮ್ಮದು ಜೀವನ ನಡೀತಿರ್ತೈತಿ. ನಮ್ದು ಆತ, ನಿಮ್ದು ಆತ, ಎಲ್ಲಾರ್ದು ಆತ. ಇದಕ್ಕೆ ಮೊದಲು ಪ್ರಾಶಸ್ತ್ಯ ಕೊಡ್ಬೇಕು ನಾವು, ಹೌದಲ್ರಿ? ಅದಕ್ಕೆ ನಾವೆಲ್ಲ ಏನು ಮಾಡ್ತೀವಿ, ಈಗ ನಾನು ಅಲ್ಲೇ ಪ್ರತಿಯೊಬ್ರಿಗೂ ಒದರಿ ಒದರಿ ಕರ್ದೀನಿ ನಾನು.
ಹೌದೌದು.
ಮೇಡಮ್ ನೋಡಿದ್ರಿಲ್ಲ ತಾವು? ಹಾಂ, ಹಂಗಾಗ್ಬಾರ್ದು, ಶಿಸ್ತಿರ್ಬೇಕು. ಹಿಂದೆ ಯಾರು ಬರಾಕತ್ತಾರ ಅಲ್ರಿ, ಅಲ್ಲಿ ಒಂದು ಕಿಲೋಮೀಟ್ರ್ ದೂರ ಗಾಡಿ ಒದರಾಕತೈತಿ, ಎರಡು ಕಿಲೋಮೀಟ್ರ್ ದೂರ ಅವ, ಅಲ್ಲಿ ಒಂದು ಎಂಟು ಹತ್ತು ಮಂದಿ ಹೋಗೋದು, ಇಲ್ಲಿ ನಾಲ್ಕು ಮಂದಿ ಹೋಗೋದು. ಅದಕ್ಕೆ ನಾ ಎದಕ್ಕೆ ಇದು ಚೇಂಜ್ ಮಾಡೀನಿ ಅಂದ್ರೆ, ಎಲ್ಲರೂ ಹೋಟೆಲ್ನಾಗ ನಿಂತಿರೋರು ಇಲ್ಲಿ ಅಲ್ಲಿ ತಪ್ಪಿಸ್ಕೊಂಡು ಆಟೋ ಹತ್ತಿ ಹೋಗೋರು ಜಸ್ಟ್ ಎಷ್ಟು ಮಂದಿ, ಬಸ್ ಹತ್ತೋರು ಎಷ್ಟು ಮಂದಿ.
ಹ್ಮ್.
ಆ ಉದ್ದೇಶ ಇಲ್ಲಿ ಚಾನ್ಸೇ ಇರಬಾರ್ದು ಇವ್ರಿಗೆ ಅನ್ನುವಂಥ ಒಂದು ಉದ್ದೇಶನೂ ಇತ್ತು. ಅದ್ರ ಜೊತೆಗೆ ಬೆಟಗೇರಿಯಾಗ ಎಲ್ಲ ಜನನು ಇಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಬರೋರು ಮ್ಯಾಕ್ಸಿಮಮ್ ಜನ ಗದಗ್ನವರಲ್ಲ, ಬೆಟಗೇರಿಯವರು.
ಹೋಟೆಲ್ನೂ ಇಲ್ಲ ಅಲ್ಲಿ ಹೋಟೆಲ್. ಬೆಟಗೇರಿ, ಹೌದು.
ಜಾಸ್ತಿ ಜನ ಬ ಬಡವ್ರು ಇರೋದು ನಮ್ಮ ಬೆಟಗೇರಿಯಾಗ. ಕಡೆ ಕಡೆಯ ವ್ಯಕ್ತಿ ಅಂತೀವಲ್ಲ, ನಮ್ಮ ಬೆಟಗೇರಿಯಾಗ ಜಾಸ್ತಿ ಅದಾರ ಕಟ್ಟ ಕಡೆಯ ವ್ಯಕ್ತಿಗಳು. ಅವರಿಗೆಲ್ಲ ಗೊತ್ತಾತಂದ್ರೆ ಮತ್ತು ನಿಜವಾದ ಪರಿಶ್ರಮ ಹೊಂದು ಮಾಡುವಂಥವ್ರು ಶ್ರಮಿಕರು ಇರೋದು ಬೆಟಗೇರಿಯಾಗ. ಅವ್ರಿಗೆ ವಾ ಆಯುರ್ವೇದದ ವಾತವ್ಯಾಧಿ ಇರ್ಬೋದು, ಸಂಧಿವಾತ ಇರ್ಬೋದು, ಇವೆಲ್ಲ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಸಿಗುವಂಥದ್ದು ನಮ್ಮ ಇದ್ರಾಗ ಅಲ್ಲಿ ಅವ್ರಿಗೆ. ಆಮೇಲೆ ಪಾ ಪಾರ್ಸಿ ಇರ್ಬೋದು, ಸಂಧಿವಾತ ಇರ್ಬೋದು, ಅವಕ್ಕೆಲ್ಲ ನರರೋಗಕ್ಕೆ ಮತ್ತು ಕೆಲವೊಂದು ಚರ್ಮ ರೋಗಕ್ಕೆ ಅವರೆಲ್ಲ ಅವರು ಬರ್ತಿರ್ತಾರೆ ಇಲ್ಲಿ. ದೊಡ್ಡ ಹಾಸ್ಪಿಟ್ಲಿಗೆ ಹೋಗಕ್ಕೆ ಅವ್ರಿಗೆ ಆಗಂಗಿಲ್ಲ. ಅವ್ರು ಇಲ್ಲಿ ಬಂದ್ರಂದ್ರೆ ಅವ್ರಿಗೂ ಅನುಕೂಲ ಆಕೈತಿ, ನಮಗೂ ಪೇಷಂಟ್ ಆಕ್ಕವು, ನಮ್ಮದು ಹಾಸ್ಪಿಟ್ಲ್ ಹೆಸ್ರು ಹೆಸರಾಗುತ್ತೆ. ನಾವು ಎಲ್ಲ ರೀತಿಯಿಂದನೂ ಡೆವಲಪ್ ಮಾಡ್ಬೇಕು. ಯಾಕಂದ್ರೆ ಈಗೆಲ್ಲ ಏನು ಮಾಡಕತ್ತಾರ ಗೊತ್ತೇನ್ರಿ ಈಗ ಮೇಡಮ್? ಈಗೆಲ್ಲ ಏನು ಮಾಡಕತ್ತಾರ ಈಗ? ಯಾವ್ಯಾವ ಹಾಸ್ಪಿಟ್ಲ್ನಾಗ ಪೇಷಂಟ್ ಕಡಿಮೆ ಅದಾವು ಮರ್ಜ್ ಮಾಡಾಕತ್ತಾರ. ಮೇಡಮ್, ನಿಮ್ಗೆ ಗೊತ್ತೈತೆ ನೋಡ್ರಿ ಎಲ್ಲ, ಈಗೆಲ್ಲ ಇದು ಮಾಡಾಕತ್ತಾರ ಈಗ. ಹಾಂ, ಯಾವ ಹಾಸ್ಪಿಟ್ಲ್ ಸರಿ ಓಡುವಲ್ಲು, ಯಾ ಇಲ್ರಿ ನಾಲ್ಕು ಬರಾಕತ್ತಿದ್ದು ಒಂದ ಬರಾಕತ್ತಾವ ಅಂದ್ರೆ ಏನ್ರಿ ಮರ್ಜ್ ಮಾಡಾಕತ್ತಾರ.
ಕೋಲೊಕೇಟ್.
ಕೋಲೊಕೇಟ್ ಅಂತೇಳಿ ಅಲ್ಲೇ ಸಮೀಪದ ದವಾಖಾನೆಗೆ ಕಳಿಸ್ಬಿಡೋದು. ಈಗ ಬೆಟಗೇರಿಯಾಗ ಕಡಿಮೆ ಬಂದಾವ ಅಂದ್ರೆ ಫಿಫ್ಟಿ ಬೆಡ್ ಕೂಡ್ಸೋದು, ಫಿಫ್ಟಿ ಬೆಡ್ ಕಡಿಮೆ ಅದ ಅಂದ್ರೆ ಗದಿ ಬೆಟಗೇರಿಯಾಗ ಕೂಡ್ಸೋದು ಹಿಂಗೆ.
ಆಮೇಲೆ ಸಿಬ್ಬಂದಿ ತೆಗಿತಾರೆ ಮತ್ತೆ.
ಸ್ಟಾಪ್ ತೆಗೆದು ಬಿಡ್ತಾರಲ್ಲ.
ಅಥವಾ ಅಲ್ಲೇ ಸಮೀಪ ಇದ್ದಂಥ ದವಾಖಾನೆಗಳಿಗೆ ಅಲ್ಲೇ ಅಲ್ಲೇ ಈಗ ಎಲ್ಸೂರ ಕಡಿಮೆ ಅದಾವ ಅಂದ್ರೆ ಸೊರಟೂರು ಕೂಡ್ಸೋದು, ಸೊರಟೂರ ಕಡಿಮೆ ಅದಾವ ಅಂದ್ರೆ ಯಲ್ಸೂರು ಕೂಡ್ಸೋದು, ಹಿಂಗೆ ಒಂದು ಮಾಡಿಬಿಡ್ತಾರೆ. ಅವಾಗ ಇಬ್ಬರ ಬೇಕಂತಾರೆ, ನಾಲ್ಕು ಮಂದಿ ಇರ್ತೀವಿ ನಾವು, ಇಬ್ಬರೆಲ್ಲಿ ಹೋಗ್ಬೇಕು? ಅವು ಎಲ್ಲ ವಿಚಾರ ಮಾಡಿರಿ. ಡಾಕ್ಟರ್ ಇಬ್ರು ಇರ್ತಾರೆ, ಇನ್ನೊಬ್ಬ ಎಲ್ಲಿ ಹೋಗ್ಬೇಕು? ಅವ ಒಂದು ದವಾಖಾನೆ ಆಕತೆ. ಇಬ್ಬರ ಔಟ್ಸೋರ್ಸ್, ಒಬ್ಬರ ಔಟ್ಸೋರ್ಸ್ ಆಗ್ತಾರೆ, ಇಬ್ಬರ ಯೋಗಾದವ್ರು ಇರ್ತಾರೆ. ಈಗ ಇಬ್ರು ಇನ್ನೂ ಇಬ್ಬರು ಡಾಕ್ಟ್ರ್, ಒಬ್ರು ಡಾಕ್ಟ್ರು ಔಟ್ಸೋರ್ಸ್, ಒಬ್ಬರು ಯೋಗಾದವ್ರು, ಇಬ್ರು ಎಲ್ಲಿ ಹೋಗ್ಬೇಕು? ಅದಕ್ಕೆ ನೀವು ಏನು ಮಾಡಬೇಕು, ಯೋಗ ಪೇಷಂಟ್ ಕಳಿಸುವಂಥ ಕೆಲಸ ಮಾಡಿರಿ. ಮಿನಿಮಮ್ ಒಂದು ತರ್ಟಿ ಇರ್ಬೇಕಂತ ಐತೆ ಅದು.
ಹೌದು.
ಯಾಕ್ರಿ, ಒಂದು ಜಿ ಎ ಡಿ ಒಳಗೆ ಅಥವಾ ಜಿ ಎಚ್ ಡಿ ಒಳಗೆ ಮೂವತ್ತು ಇರಬೇಕು. ಫಿಫ್ಟಿ ಬೆಡ್ ಅಂದ್ರೆ ಅದು ನಮ್ದು ಜಿ ಎ ಡಿಗಳಂದ್ರೆ ಒಂದು ಬೆಡ್ ಇರಂಗಿಲ್ಲ, ಮೂವತ್ತು ಅಂತ ಏನಾಕತ್ತೀನಿ ನಾನು. ಫಿಫ್ಟಿ ಬೆಡ್ ಅಂದ್ರೆ ಬೆಡ್ ಇಲ್ಲದು ಮೂವತ್ತು, ಬೆಡ್ ಇದ್ದಿದ್ದು ಎಷ್ಟು, ಅದು ಐವತ್ತು ಇದ್ದಿದ್ದು ಎಷ್ಟು, ಹತ್ತು ಇದ್ರೆ ಎಷ್ಟು, ಅದು ಲೆಕ್ಕ ಹಾಕ್ಕೊಂಡು ಆ ಥರ ಲೆವೆಲ್ನ್ಯಾಗ ನಾವು ಡೆವಲಪ್ ಮಾಡ್ಬೇಕು. ಇಲ್ರಿ ಸರ್, ಪೇಷಂಟ್ ಕಡಿಮೆ ಬರಕತ್ತ, ಕ್ಯಾಂಪ್ ಮಾಡಿರಿ, ದಬಾಸಿ ಔಷಧ ದಬಾಸಿ ಕೊಡತ್ತೀವಿ, ಅವನ್ನೆಲ್ಲ ಮುಗಿಸ್ರಿ, ಮತ್ತೆ ತರ್ಸೋನ್, ಮತ್ತೆ ಮಾಡೋನ್. ಆ ಎಲ್ಲರಿಗೂ ಎಲ್ಲಿ ಪೇಷಂಟ್ ಕೊಡ್ತಾವ ಎಲ್ಲ ಪತ್ತೆ ಹಚ್ಚ್ರಿ. ಯೋಗಾದವ್ರಿಗೆಲ್ಲ ಗೊತ್ತಿರ್ತಾವ ಎಲ್ಲಿ ಹೋದ್ರೆ ಜನ ಬರ್ತಾರ, ಏನಂತಾರ ಅವರು, ಅವ್ರ ಬೇಡಿಕೆ ಏನದಾವು, ನಮ್ಮ ಆಸ್ಪತ್ರೆಯಿಂದ ಏನು ಸಮಸ್ಯೆ ಐತಿ ಅವ್ರು ಹೇಳ್ತಿರ್ತಾರಲ್ಲ ನಿಮ್ಗೆ. ಏನ್ರಿ ಸರ್ ನಿಮ್ಮ ಡಾಕ್ಟರ್ ಕರೆಕ್ಟ್ ಬರಂಗಿಲ್ಲ ಅಂತ ಅನ್ಬೋದು, ಅಥವಾ ನೀವು ಹೋದ್ರೆ ಔಷಧ ಸರಿ ಕೊಡಂಗಿಲ್ಲ ಅನ್ಬೋದು, ಅಥವಾ ಏನೋ ಒಂದು ಸಮಸ್ಯೆಗಳನ್ನ ಈ ಔಟ್ಸೋರ್ಸ್ಗಿಂತನ ಜಾಸ್ತಿ ಯಾರು ಗೊತ್ತಿರ್ತೈತಿ? ಯೋಗಾದವ್ರು ಗೊತ್ತಿರ್ತೈತಿ. ಯಾಕಂದ್ರೆ ಅವ್ರು ಜನದೊಳಗೆ ನುರಿತು ಕೆಲಸ ಮಾಡ್ತಿರ್ತಾರ ಅವ್ರು. ಅದಕ್ಕೆ ತಾವೆಲ್ಲನೂ ಅದನ್ನ ಬಂದು ನಮ್ಗೆ ಕೂಡ ಡಿಸ್ಕಷನ್ ಮಾಡ್ಬೇಕು ನೀವು. ಯಾರಿಗೆ? ನನಗೆ ಅಂದ್ರೆ ನನಗಲ್ಲ, ಮತ್ತು ಡಾಕ್ಟರ್ ವಿರುದ್ಧ ಹೇಳಾಕತ್ತೀರ ಅಂತ ಆಗತ್ತದು. ಇಲ್ಲ, ನೀವು ಬಂದು ಮೊದಲು ನಿಮ್ಮ ಮೆಡಿಕಲ್ ಆಫೀಸರ್ಗೆ ಹೇಳ್ರಿ. ಮೆಡಿಕಲ್ ಆಫೀಸರು ನೀವು ನಾವು ಕೂಡ್ಕೊಂಡು ಅದನ್ನ ನಿರ್ಧಾರ ಮಾಡೋಣ ಏನು ಮಾಡ್ಬೇಕಂತೇಳಿ. ಇಲ್ಲಿ ಇಲ್ಲಿ ಏನಾಕೈತಿ ಅದು ಎದ್ದು ನಿಂದ್ರಿ ನೀ ಇರೋ ಇಲ್ಲಿಗೆ ಏನಾಕ ಇನ್ನಿ ಅಲ್ಲ ನೀ ಕುಂದ್ರ ನೀನು ಇಲ್ಲಿಗೆ ಏನಾಕೈತಪ್ಪ, ಗೇಟ್ ಹಾಕೊಂಡು ಕುಂದ್ರದು, ಟಿ ವಿ ಆ ಟಿ ವಿನೊಳಗೆ ನೋಡ್ಕೊಂಡ್ ಕುಂದ್ರದು, ಯಾರು ಬಂದ್ರೆ ಕದ ತೆಗಿಯೋದು, ಇಲ್ಲಿ ಬರೋ ಕುಂದ್ರದು ಆಗತ್ತಿಲ್ಲ. ಹಂಗಾಗ್ಬಾರ್ದದ. ಹಂಗಾದ್ರೆ ಅದು ಬಂದಾಗ್ಬಿಡ್ತೈತಿ. ಆಮೇಲೆ ಮನೆ ಕಡೆನ ರೈಟ್ ಹೇಳೋದು ಹಿಂಗೆ ಶುರು ಆಗ್ಬಿಡ್ತಾವು. ನೀವು ಕೇರ್ ಆಫ್ ಮನಿ ಹಿಂಗಾಗ್ಬಿಡ್ತಾವು.
ಮುಂದೆ.
ಈಗ ಯಾರು ಬರಾಕಿಲ್ರಿ ಸರ್ ಅಂತಂದ್ರೆ ಮತ್ತು ಕೆಲಸ ಏನೈತೆ ನಮ್ದು ಮಾಡ್ರಿ ಅಂತಾರೆ.
ಏನ್ರಿ?
ಈಗ ಒಂದು ದೇವಸ್ಥಾನ ಇರ್ತೈತಿ ಹಳೇದು, ಯಾರು ಭಕ್ತರು ಇರಂಗೇ ಇಲ್ಲ. ಅಲ್ಲಿ ಒಬ್ಬ ಪೂಜೆ ಮಾಡೋ ಬಂದು ದಿನ ಕ್ಲೀನ್ ಮಾಡ್ಕೊಂಡು ಕುಂತ ಹಾರ ಹಾಕೊಂಡು ಕುಂತ ಇದು ಮಂತ್ರ ಹೇಳಾಕತ್ನಂದ್ರೆ ಹಾಂ ಏನೋ ನಡೆದೈತೆ ಅಲ್ಲಿ. ಒಬ್ಬ ಯಾರ್ಯಾರ ಒಂದಿಷ್ಟು ಮಂದಿಗೆ ಹೇಳ್ತಾರೆ ಅವ್ರು ಬರ್ರಿಪ್ಪ ಹೆಂಗೈತೆ ಅಂತೇಳಿ, ಅವ್ರ ಪರಿಚಯದವ್ರ ಬರ್ತಾರೆ, ಸಂಬಂಧಿಕರು ಬಂದು ಬಂದು ಹೋಗಕತ್ತಾರೆ. ಹಂಗೆ ಒಬ್ರು ಇಬ್ರು ನಾಲ್ಕು ಮಂದಿ ಹಂಗೆ ಶುರು ಆಗ್ಬಿಡ್ತೈತೆ ಅದು. ಹಾಂ ಹಂಗೆ ಶುರುವಾಗಿ ಪಾಟ್ ಶುರು ಆಗ್ಬಿಡ್ತಾವ ಅಲ್ಲಿ ದೇವ್ರದ್ದು. ಹಂಗೆ ನಮ್ಮದು ದವಾಖಾನಿದು ಅದು ದವಾಖಾನೆ ದವಾಖಾನೆ ಅಂದ್ರೆ ಅದು ಒಂದು ದೇವಸ್ಥಾನ ಅದ, ಧನ್ವಂತರಿನ ದೇವರಲ್ಲಿ.
ಹ್ಮ್ ಎಸ್.
ಅದಕ್ಕೆ ಎಲ್ಲರೂ ಧನ್ವಂತರಿ ಕೊಟ್ಟಿವಲ್ಲ, ಧನ್ವಂತರಿ ದೇವಸ್ಥಾನ ಅದ. ಅದಕ್ಕೆ ದಯವಿಟ್ಟು ಎಲ್ಲರೂ ಕುಂದ್ರಿಗೆ ಹಾಂ ಹಿಂಗೆಲ್ಲ ಇರ್ತಾವೆ. ಹಾಂ ನೀವು ಡೆವಲಪ್ ಮಾಡಿರಿ ಎಲ್ಲರೂ. ಹಿಂಗೆ ಹೆಂಗೆ ಅದೀರಿ, ಇನ್ನೂ ಜಾಸ್ತಿ ಜನಸಂಖ್ಯೆ ನಮ್ಮ ಆಸ್ಪತ್ರೆಗಳಲ್ಲಿ ಹೆಚ್ಚಿನ ಮ್ಯಾನ್ ಪವರ್ ಕೊಡುವಂಥ ವ್ಯವಸ್ಥೆ ಆಗಬೇಕು. ಅಂದ್ರೆ ನಾವು ಮೂವತ್ತಿದ್ದಲ್ಲಿ ಅರವತ್ತು ಹೆಚ್ಚಿಗೆ ಕೇಸ್ ಮಾಡಿ ನಾವು ಇನ್ನೂ ಉತ್ತುಂಗಕ್ಕೆ ಒಯ್ದು ಹೆಂಗೆ ಪಿ ಎಚ್ ಸಿಗಳಾಗ್ಯಾವಲ್ಲ, ಮೂವತ್ತು ನಲ್ವತ್ತು ಮಂದಿ ಕೂಡಿ ಒಂದು ಪಿ ಎಚ್ ಸಿ ನಡೆಸ್ತಿರ್ತಾರೆ.
ಹ್ಮ್
ಅಲ್ಲಿ ಏನು ಸಮಸ್ಯೆ ಐತಿ, ಏನು ಮಾಡ್ತಿರ್ತಾರೆ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತೈತೆ. ಅದು ಅದನ್ನು ಕಾಣಂಗಿಲ್ಲ ಜನ. ಜಾಸ್ತಿ ಜನ ಬರ್ತಿರ್ತಾರೆ, ಹೆಚ್ಚು ಕಡಿಮೆ ಅಂದ್ರೆ ಒಬ್ಬ ಮೂವತ್ತು ಜನ ಇರ್ತಾರೆ. ಒಬ್ಬೊಬ್ರು ಮೂವತ್ತು ಮೂವತ್ತು ಹೆಸರು ಹೇಳ್ಬಿಟ್ರೆ ಒಂಬೈನೂರು ಅಲ್ಲೇ ಆಗ್ಬಿಡ್ತಾವೆ. ಅವರು ಅಲ್ಲೇ ಕುಂತ ಹೇಳ್ಬಿಡ್ತಾರೆ ಅವ್ರು, ನಮ್ಮ ಮನ್ಯಾಗ ಹೆಂಗ್ರಿ ಮೂವತ್ತೈದು. ಹಂಗೆ ಮಾಡಬೇಡ್ರಿ, ನಿಜವಾಗಿ ಪೇಷಂಟೇ ಕರ್ಸ್ರಿ ಮಾಡ್ರಿ. ಅವ್ರ ಕಾರ್ಯಕ್ರಮ ಗೊತ್ತದವು. ಅವರು ಏನಾಗ್ಬಿಡ್ತೈತಿ, ಜನ ಎಲ್ಲ ಅಧಿಕಾರಿಗಳು, ಡಿ ಸಿ ಇರ್ಬೋದು, ಎಮ್ ಎಲ್ ಎ ಅವ್ರು ಇರ್ಬೋದು, ಮಂತ್ರಿಗಳಿರ್ಬೋದು, ಅವ್ರು ಎದ್ದು ಕಾಣ್ತೈತೆ ಅದು ಅವ್ರ ಇಲಾಖೆ. ನಮ್ದು ಕಾಣಂಗಿಲ್ಲ. ಇರೋರು ಇಬ್ರು ಇರ್ತೀರಿ, ಒಬ್ಬಂಗೆ ಆರಾಮಿಲ್ಲ, ಒಬ್ಬ ರಜೆ ಹಾಕ, ಏನು ಮಾಡ್ಬೇಕು ಈಗ ದವಾಖಾನಿ ಬಂದ. ಹಾಂ ಅಥವಾ ಇದ್ದವ ಸರ ಅಲ್ಲಿ ಕದ ತೆಗೆದ್ರೆ ಒಳಗೆ ಇವು ಬರಾಕತ್ತಾವ, ತ್ವಾಳ ಬರಾಕತ್ತಾವ ಅಂತ ಕದ ಮುಚ್ಕೊಂಡು ಕೂತ್ರೆ ಆಗ್ತೈತೇನು? ಅದಕ್ಕೆ ನಾವೆಲ್ಲ ಜನಕ್ಕೆ ಇದಿರ್ಬೇಕು, ಕಾಂಟ್ಯಾಕ್ಟ್ನಾಗ ಇರಬೇಕು. ಏನೋ ಒಂದು ಜಾತ್ರೆ ಆಗಲಿ, ಒಂದು ಪೂಜೆ ಆಗಲಿ, ಅಲ್ಲಿ ಹೋಗಿ ಕುಂತಾಗ ಮಾಡಿ ಸರ್ ಹೇಳ್ಬೇಕು, ಸರ್ ಅಲ್ಲಿ ಕುಂತಾಗ ಹೋಗಿ ಮಾತಾಡ್ಕೊಂಡ್ ಬರ್ತೇನೆ ರೀ, ಅಲ್ಲಿ ಕುಂತ್ರೆ ಹಿಂಗೆ ಸಮಸ್ಯೆ ಆಗೈತೆ, ಅಲ್ಲಿ ನಮ್ಮ ಕಡೆ ಬರ್ರಿ, ಎಲ್ಲ ಔಷಧ ಕೊಡ್ತೀನಿ ಅಂತೇಳಿ ಮಾಡ್ಬೇಕು. ಹಾರೋಗಿರಿ ಒಳಗೆ ಮಾಲಿ ಪಾಟೀಲ್ ಅಂತೇಳಿ ಒಬ್ರು ಗ್ರೂಪ್ ಡಿ ಇದ್ರು.
ಹ್ಮ್
ಹ್ಞೂ ಅವರು ಒಂದು ದಿವ್ಸಕ್ಕೆ ಮೂವತ್ತು ಪೇಷಂಟ್ ಪಂಚಕರ್ಮ ಮಾಡ್ತಿದ್ರು. ಇದು ಸುಳ್ಳಲ್ಲಿದು. ಅಂಥ ಹಾಸ್ಪಿಟ್ಲಾಗ ಈಗ ಒಬ್ಬರು ಇಬ್ಬರು ಬರೋವಲ್ರಂದ್ರೆ ಅದು ಹಿರೇಗೌಡ ಇದ್ದ ಹಾಸ್ಪಿಟ್ಲ್ ಅದು.
ಹಿರೇಗೌಡ.
ಅದು ಪ್ರಸಿದ್ಧ ಆಸ್ಪತ್ರೆ ಅದ. ಏನು ಅದು ಪ್ರಸಿದ್ಧ ಆಸ್ಪತ್ರೆಗಳು ಅಂಥವೆಲ್ಲ ಇದಾವು. ಅವನ್ನ ಇನ್ನೂ ಬೆಳವಣಿಗೆ ಮಾಡಿರಿ, ಚಲೋ ಮಾಡಿರಿ ಹಾಂ ಅಂತ ಹೇಳ್ಕೊಂತ ಇದನ್ನು ಯಶಸ್ವಿಗೊಳಿಸೋನು. ನಾಳೆ ಸಾಹೇಬ್ರು ಬರ್ಬೋದು, ಅದು ತಾವು ಹೇಳ್ತೀರಿ ಅಂದ್ಕೊಂಡ್ವಿ, ತಾವು ಹೇಳಿಲ್ಲ. ಬರ್ತಾರ?
ಬರ್ತಾರಂತಂದ್ರೆ ಹೇಳ್ಯಾರ.
ಹಾಂ, ನಾಳೆ ಎಚ್ ಕೆ ಪಾಟೀಲ್ ಸಾಹೇಬರು, ಕಾನೂನು ಮಂತ್ರಿಗಳು, ಗದಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಪ್ರವಾಸೋದ್ಯಮ ಮಂತ್ರಿಗಳು, ನಮ್ಮ ಆಯುಷ್ ಇಲಾಖೆ ಬಗ್ಗೆ ಅತ್ಯಂತ ಆಸಕ್ತಿಯನ್ನು ಹೊಂದಿ ನಮ್ಮ ಸ ಗದಗ ಜಿಲ್ಲೆಯನ್ನು ಆಯುಷ್ಮಯ ಮಾಡಿದಂಥ ನಮ್ಮ ನೆಚ್ಚಿನ ನಾಯಕರು ನಾಳೆ ಬರ್ತಾರೆ. ಬಂದ್ರಂದ್ರೆ ನಾವು ಯಾವ ರೀತಿ ಮಾಡಬೇಕು, ಬರೋದು ಗ್ಯಾರಂಟಿ ಇತ್ತಂದ್ರೆ ಹೇಳ್ರಿ, ಇನ್ನೂ ಸಿಸ್ಟಮೆಟಿಕ್ ಆಗಿ ಮಾಡೋಣ. ಅದನ್ನು ಯಾವ ರೀತಿ ಮಾಡಬೇಕು, ಏನು ಪ್ಲ್ಯಾನಿಂಗ್ ಹಾಕಿ ಕೊಡ್ರಿ. ಇವ್ರಿಗೆಲ್ಲರಿಗೂ ಒಂದು ವ್ಯಾಟ್ಸಪ್ನಾಗ ಮೆಸೇಜ್ ಹಾಕೋನು, ಬರೋ ಲಕ್ಷಣ ಐತಂತ. ಇವತ್ತು ಬರ್ತೀನಿ ಅಂದಿದ್ರು, ಬರಲಿಲ್ಲ.
ನಾಳೆ ಬರ್ತಾರೋ ಹೆಂಗೆ ಸರ್ ಏನಂದ್ರಿ?
ಬರ್ತಾರಂತೆ, ಬರ್ತೀನಂತೆ ಅಣ್ಣ, ಬರ್ತೀನಂತೆ.
ಹಾಂ, ಬರ್ತೀನಿ ಅಂತ ಹೇಳ್ಯಾರಲ್ರಿ. ಹ್ಞೂ, ಬರ್ತೀನಿ ಅಂತ ಹೇಳ್ಯಾರ. ಸರ್ಗೆ ಹೇಳಿ ಅದನ್ನು ಕಾರ್ಡ್ ಅವ್ರ ಕೈಯಾಗ ತೊಗೊಂಡಾರ. ಅದು ಅಗದಿ ಯಶಸ್ವಿ ಆಗಬೇಕು, ಅಗದಿ ಸಿಸ್ಟಮೆಟಿಕ್ ಆಗಬೇಕು ಅವ್ರು. ಯಾಕಂದ್ರೆ ಕರ್ನಾಟಕದಾಗ ತುಂಬೆಲ್ಲ ಓಡಾಡ್ತಿರ್ತಾರೆ ಅವರು. ನಮ್ಮ ಗದಗಿನ್ಯಾಗ ಎಲ್ಲ ಕಾರ್ಯಕ್ರಮ ಈಗ ಮಾಡಕತ್ತಾರ, ಇತ್ತಿತ್ತಾಗಂಕಿ ಇಂತಿಂಥ ಕಾರ್ಯಕ್ರಮ ಮಾಡಕತ್ತಾರ. ಎಲ್ಲಿ ಬೆಂಗಳೂರಾಗೂ ಆಗಂಗಿಲ್ಲ ಅವು. ಯಾಕ್ರಿ ಸರ್? ಈಚೆ ಆಗಸ್ಟ್ ಹದಿನೈದು ಇರ್ಬೋದು, ಈಗ ಮೊನ್ನೆ ನವಂಬರ್ ಒಂದು ಇರ್ಬೋದು, ಯಾವ ರೀತಿಯ ಕಾರ್ಯಕ್ರಮಗಳು ನೋ ಅಲ್ಲಿ ಬಂದವ್ರಿಗೆ ಗೊತ್ತೈತಿ.
ಹೌದು.
ನೋಡಿದ್ರೇನ್ರಿ ಮೇಡಮ್ ಎಂಥ ಕಾರ್ಯಕ್ರಮಗಳು? ಬೆಂಗಳೂರೇನೋ ಅನ್ಸ್ಬೇಕು ನಮ್ಗೆ, ಅಥವಾ ದಿಲ್ಲಿ ಟೈಪ್ ಯಾ ಆ ಟೈಪ ಮಾಡಾಕತ್ತಾರ ಇಲ್ಲಿ.
ಇಲ್ಲಿ
ಹಂಗಾಗಿ ನಾವು ಈಗ ಆಯುಷ್ಯದ ಆಯುರ್ವೇದ ದಿನಾಚರಣೆಯನ್ನು ಅದಕ್ಕೆ ಮೀರುವಂಗೆ ಸರ್ ಹೌದು ಅನ್ಬೇಕು, ಲಿಂಗ ಮೆಚ್ಚಿ ಹೌದೌದು ಅನ್ಬೇಕಂತಾರಲ್ಲ, ಹಂಗೆ ಈ ಕಾರ್ಯಕ್ರಮವನ್ನು ನೋಡಿ ಸಾಹೇಬ್ರು ಹೌದೌದು ಅನ್ಬೇಕು, ಏ ಅಡ್ಡಿಲ್ಲಪ್ಪ ಆಯುಷ್ ಇಲಾಖೆ ಇದು ಅಂತೇಳಿ ಅನ್ನುವಂಗೆ ನಾವು ಮಾಡೋಣಂತ. ಇಲ್ಲ, ಅವ್ರು ಬಂದ ಬರ್ತಾರೆ, ಬರ್ಲಿಕ್ಕಂದ್ರೆ ಹೆಂಗ್ರಿ ಅಂತ ಮಾತು ಅಲಕ್ಷ್ಯ ಮಾಡಬೇಡ್ರಿ. ನೀವು ನೂರಕ್ಕೆ ನೂರು ಬರಕತ್ತಾರ ಅನ್ಕೊಂಡ ತಯಾರಾಗಿ ಬರ್ರಿ, ಆ ಥರ ಮಾಡೋಣಂತ. ಯಾಕ್ರಿ ಸರ್, ಯಾವಾಗ ಏನು ಹೇಳಕ್ಕೆ ಬರಂಗಿಲ್ಲ. ಸಾಹೇಬ್ರ ಮೂಡು ಏನಾರು ಸಟ್ನ ಒಂದು ಏನಾರು ಫೋನ್ ಬಂತು ಏನೋ ಬಂತಂದ್ರೆ, ಇಲ್ಲಿ ಈಗ ಮೈಸೂರು ದಸರಾದ ಕಾರ್ಯಕ್ರಮ ನಡ್ದಾವ, ಅದ್ರೊಳಗೆ ಈಗ ನಿನ್ನೆ ಓಪನಿಂಗ್ ಮಾಡಿ ಇವತ್ತು ಸಂಜೆಗೆ ಬರ್ಬೋದು ಅವರು.
ರಾತ್ರಿ ಬರ್ತಾರಂತ, ಬರ್ತೀನಂದಾರೆ.
ಹಾಂ ಹಾಂ ಇವತ್ತು ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ರಿ. ಇಷ್ಟು ನನ್ನ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಾಗಿ ತಮಗೆಲ್ಲ ಅನಂತ ಅನಂತ ವಂದನೆಗಳು.
ಇಲ್ಲ, ಮತ್ತೇನು ಬರ್ತಾರ ಗೊತ್ತಿಲ್ಲ.
ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದನೆ ಹೇಳಿ ನನ್ನ ಎರಡು ಮಾತು.